ನಮಸ್ಕಾರ ಎಲ್ರಿಗೂ. ಇವತ್ತು tondekaayi palya ಹೇಗೆ ಮಾಡೋದು ನೋಡೋಣ ಬನ್ನಿ. ಮೊದಲಿಗೆ ಪ್ಯಾನ್ಗೆ ಎರಡು ಟೇಬಲ್ ಸ್ಪೂನ್ ಕಡಲೆ ಬೀಜ ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ಚೆನ್ನಾಗಿ ಹುರಿದ ನಂತರ ಒನ್ ಟೀ ಸ್ಪೂನಷ್ಟು ಕಡಲೆಬೇಳೆ, ಒನ್ ಟೀ ಸ್ಪೂನ್ ಉದ್ದಿನಬೇಳೆ, ಮೂರು ಬ್ಯಾಡಗೆ ಮೆಣಸಿನ್ಕಾಯಿ, ಒನ್ ಟೇಬಲ್ ಸ್ಪೂನು ಧನಿಯಾ ಕಾಳು, ಒನ್ ಟೀ ಸ್ಪೂನ್ ಬಿಳಿ ಎಳ್ಳು, ಒನ್ ಟೀ ಸ್ಪೂನ್ ಜೀರಿಗೆ ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ನಾನಿಲ್ಲಿ ಬ್ಯಾಡಗೆ ಮೆಣಸಿನ್ಕಾಯಿ ಮೂರೇ ಹಾಕಿದ್ದೀನಿ. ನೀವು ಬೇಕಿದ್ದರೆ ಒಂದು ಎರಡು ಖಾರದ ಮೆಣಸಿನ್ಕಾಯಿನೂ ಸೇರಿಸ್ಕೋಬೋದು. ನಾವು ಖಾರ ಕಮ್ಮಿ ತಿನ್ನೋದು, ಅದಕ್ಕೆ ಬರೀ ಬ್ಯಾಡಗೆ ಮೆಣಸಿನ್ಕಾಯಿ ಹಾಕಿದ್ದೀನಿ. ಚೆನ್ನಾಗಿ ಹುರ್ಕೊಂಡು ಸ್ಲೋ ಕಡಿಮೆ ಉರಿನಲ್ಲೇ ಮಾಡ್ಕೊಳ್ಳಿ. ಹತ್ತು ಹತ್ತು ಎಸ್ಲಷ್ಟು ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ನಾಲ್ಕು ಟೇಬಲ್ ಸ್ಪೂನು ಒಣ ಕೊಬ್ಬರಿ ಹಾಕ್ಕೊಂಡು ಒಂದು ಸ್ವಲ್ಪ ಹೊತ್ತು ಹುರ್ಕೊಂಡ್ರೆ ಸಾಕು. ತರಿ ತರಿಯಾಗಿ ರುಬ್ಕೋಬೇಕು, ತೀರಾ ನುಣ್ಣಗೆ ರುಬ್ಕೋಬೇಡಿ, ಒಂಥರ ಮಸಾಲ ಥರ ಆಗೋಗುತ್ತೆ. ತರಿ ತರಿ ಪ ಇದ್ದರೆ ಪಲ್ಯ ಥರ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ರಸಮ್ ರಸ ಅನ್ನಕ್ಕೆ, ಬೇಳೆ ಸಾರಿಗೆಲ್ಲ ನೆಂಚ್ಕೊಳ್ಳೋಕೆ ತುಂಬಾ ಚೆನ್ನಾಗಿರುತ್ತೆ. ಚಪಾತಿಗೂ ತಿನ್ಬೋದು, ತುಂಬಾ ರುಚಿಯಾಗಿರುತ್ತೆ. ತರಿ ತರಿ ರುಬ್ಕೋಬೇಕು. ರುಬ್ಬಿ ಸೈಡಲ್ಲಿ ಇಟ್ಕೊಂಡು ಇನ್ನೊಂದು ಪ್ಯಾನ್ಗೆ ನಾಲ್ಕರಿಂದ ಐದು ಟೇಬಲ್ ನಾಲ್ಕರಿಂದ ಐದು ಟೀ ಸ್ಪೂನು ಎಣ್ಣೆ ಹಾಕ್ತಾಯಿದ್ದೀನಿ. ಒಂದು ಟೀ ಸ್ಪೂನಷ್ಟು ಸಾಸಿವೆ, ಸ್ವಲ್ಪ ಎರಡು ಚಿಟಿಕೆಯಷ್ಟು ಹಿಂಗು, ಸ್ವಲ್ಪ ಕರಿಬೇವು ಒಗ್ಗರಣೆಗೆ. ಕತ್ತರ್ ಇದು ತೊಂಡೆಕಾಯಿನ ಚೆನ್ನಾಗಿ ಕಟ್ ಮಾಡಿದ್ದೀನಿ ಸಣ್ಣದಾಗಿ. ನಿಮ್ಗೆ ಯಾವ ಥರ ಇದು ಬೇಕೋ ಆ ಥರ ಕಟ್ ಮಾಡ್ಕೊಳ್ಳಿ. ಇವಾಗ ಎಣ್ಣೆಯಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ತೊಂಡೆಕಾಯಿನ. ಅರ್ಧ ಕೆ ಜಿ ತೊಂಡೆಕಾಯಿ ಹಾಕಿದ್ದೀನಿ ನಾನು. ಅರ್ಧ ಟೀ ಸ್ಪೂನ್ ಅರಿಶಿನ, ಒನ್ ಟೀ ಸ್ಪೂನ್ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಕಲಿಸ್ಬಿಟ್ಟು ಕಡಿಮೆ ಉರಿನಲ್ಲೇ ಮಾಡ್ಕೊಳ್ಳಿ, ಇಲ್ಲಾಂದರೆ ಒಂಥರ ಸೀದೋಗುತ್ತೆ. ಇವಾಗ ನೋಡಿ, ರುಬ್ ತರಿ ತರಿಯಾಗಿ ರುಬ್ಬಿರೋದು ಪುಡಿ ಹಾಕ್ತಾಯಿದ್ದೀನಿ. ಪುಡಿನ ಸೇರಿಸ್ಬಿಟ್ಟು ಚೆನ್ನಾಗಿ ಕಲಿಸ್ಕೊಂಡು ಒಂದು ಸ್ವಲ್ಪ ಹೊತ್ತು ಮುಚ್ಚಳ ಮುಚ್ಚಿ, ಬೇಗನೆ ಆಗೋಗುತ್ತೆ, ತುಂಬ ಹೊತ್ತು ತಗೊಳ್ಳಲ್ಲ. ತೀರ ಬೆಂದ್ರೇನು ತೊಂಡೆಕಾಯಿ ರುಚಿ ಹೊರಟೋಗುತ್ತೆ. ಸ್ವಲ್ಪ ಕ್ರಂಚಿ ಕ್ರಂಚಿ ಇರಬೇಕು. ನೋಡಿ, ರೆಡಿಯಾಗಿದೆ tondekaayi palya. ಕೊತ್ತಂಬರಿ ಸೊಪ್ಪು ಮೇಲೆ ಹಾಕ್ಬಿಟ್ಟು ತುಂಬಾ ರುಚಿಯಾಗಿರುತ್ತೆ. ನೀವು ಸಹ ಟ್ರೈ ಮಾಡಿ. ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಶೇರ್ ಮಾಡಿ, ಕಮೆಂಟ್ ಮಾಡಿ. ತುಂಬ ಧನ್ಯವಾದಗಳು ವಿಡಿಯೋ ನೋಡಿದ್ದಕ್ಕಾಗಿ.